ಹಾಯ್ ಫ್ರೆಂಡ್ಸ್, ನಮಸ್ತೆ. Kavithas cooking ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆನೆ ಕಾರ್ತಿಕ ಸೋಮವಾರ, ಬಾಗಿಲನ್ನೆಲ್ಲ ತೊಳೆದು ರಂಗೋಲಿ ಹಾಕಿ, ಬೇರೆ ಒಂದು ಪಕ್ಕದ ಮನೆ ಹುಡುಗನೂ ಹಾಕ್ತಾಯಿತ್ತು ಅವ್ರ ಅಮ್ಮನ ಜೊತೆ ಕೂತ್ಕೊಂಡು, ಚಿಕ್ಕ ಪಾಪು ಅದು ಕರೆದೆ. ಹಾಗೇ ಮನೆಗೆ ಬಂದ. ನಾನು ಆಚೆಲ್ಲ ತೊಳೆದು ರಂಗೋಲಿ ಹಾಕ್ಬಿಟ್ಟು ಮನೆಗೆ ಬಂದು ಮನೆಯೆಲ್ಲ ಒರೆಸ್ಕೊಬೇಕಿತ್ತು. ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಮನೆ ದೇವ್ರ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ನನ್ನ ಮಗ ಎಲ್ಲ ಸ್ನಾನ ಮಾಡಿದರು. ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಬೇಕಿತ್ತು, ಆಮೇಲೆ ಮಾಡೋಣ, ಮನೆ ಒರೆಸ್ಬೇಕಿತ್ತು, ಪಾತ್ರೆ ತೊಳಿಬೇಕಿತ್ತು. ಇದನ್ನೆಲ್ಲ ಮಾಡಾದಮೇಲೆ ಸ್ನಾನ ಮಾಡ್ಕೊಂಡು ರೆಡಿಯಾಗೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಸ್ನಾನ ಮಾಡ್ಕೊಂಡು ಅಂಗಡಿಗೆ ಹೋದರು. ರೆಡಿ ಆದಮೇಲೆ ಎಲ್ಲ ಆದಮೇಲೆ ಫೋನ್ ಮಾಡು ಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ಆನಂತರ ಅವ್ರಿಗೆ ಫೋನ್ ಮಾಡಿದೆ ನಾನು. ಬಂದರು. ಮನೆ ದೇವ್ರಿಗೆ ಕಾರ್ತಿಕ ತಿಂಗಳಲ್ಲಿ ಒಂದು ವರ್ಷಕ್ಕೆ ಒಂದು ಸಲ ನಾವು ಹೋಗಿ ಪೂಜೆ ಮಾಡಿಸ್ಕೊಬರ್ತೀವಿ ಫ್ರೆಂಡ್ಸ್. ಯಾವಾಗಾದರೂ ಅಂದರೆ ಎರಡನೇ ವಾರ, ಮೂರನೇ ವಾರ ಯಾವುದಾದ್ರೂ ಪರವಾಗಿಲ್ಲ, ಒಂದು ವಾರ ಹೋಗಿ ನಾವು ಪೂಜೆ ಮಾಡಿಸ್ಕೊಂಬರ್ತೀವಿ. ಕಾಯಿ ಮಾತ್ರ ಮನೆಯಿಂದ ತೊಗೊಂಡಿದ್ದೆ, ಬಾಕಿ ಐಟಮ್ನೆಲ್ಲ ನಾನು ಸಿಟಿನಲ್ಲೇ ತೊಗೊಂಡೆ, ತೊಗೊಂಡು ಹೋಗ್ತಾಯಿದ್ದೀವಿ. ನನ್ನ ಚಾನಲ್ನ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವತ್ತಿನ ದಿನ ನಾನು ದೇವಸ್ಥಾನಕ್ಕೆ ಹೋಗಿರೋ ಲಾಗ್ ಆಗ್ತಾಯಿರೋದು. ಈಗ ಆಲ್ರೆಡಿ ರೀಚ್ ಆದವು ನಾವು ದೇವಸ್ಥಾನಕ್ಕೆ. ನೋಡಿ, ಇದು ಮೊದಲನೇ ದೇವಸ್ಥಾನ. ಇಲ್ಲಿ ರಶ್ ಇರಲಿಲ್ಲ, ಪೂಜೆ ಮಾಡಿಕೊಟ್ರು. ಹೆಣ್ಣು ದೇವ್ರಿದು, ನಮ್ಮ ಮನೆ ದೇವರು. ಆನಂತರ ಇನ್ನೊಂದು ದೇವಸ್ಥಾನಕ್ಕೆ ಹೋದೋ, ಅಲ್ಲಿ ಸುಮಾರು ಜನ ಇದ್ದರು. ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋದೆ. ಅಲ್ಲಿ ಆಸೆ ಧಾರಾವಾಹಿ ಹೀರೋಯಿನ್ ಬಂದಿದ್ದರು, ಅವ್ರ ಮನೆ ದೇವರಂತೆ ಇದು. ಅದರಿಂದ ಜೊತೆಲೇ ಪೂಜೆ ಮಾಡಿಸ್ಕೊಂಡು, ಅವ್ರು ಆ ಕಡೆ ನಾವು ಈ ಕಡೆ ಪೂಜೆ ಮಾಡಿಸ್ಕೊಂಡು, ಆನಂತರ ಒಂದು ಫೋಟೋ ಕೇಳಿದೆ, ಫೋಟೋನೂ ಕೊಟ್ಟರು ಅವರು ಪಾಪಚ್ಚೆ. ನೀವು ಯಾವ ಊರು ಏನು ಎತ್ತ ಅಂತ ಕೇಳ್ತಾಯಿದ್ರು. ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ರು. ನಾನು ಮಾತಾಡಿಕೊಂಡು ನೆಕ್ಸ್ಟು ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ನಾವು ಹೊರಟ್ಬಿಟ್ಟು ಅವರು ಹೊರಟರು. ಬೀರೇಶ್ವರನ ದೇವಸ್ಥಾನ ತುಂಬಾ ರಶ್ ಇತ್ತು. ಇಲ್ಲಿಗೆ ಬಂದ್ರಂತೂ ಅಬ್ಬಾ ದೇವ್ರೇ ಹೆಂಗಪ್ಪ ಅಂತ ಅನ್ನಿಸ್ತು. ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಊಟಕ್ಕೆ ಹೋಗಿ ಕೂತ್ಕೊಂಡು, ನಾನಿವತ್ತು ಉಪವಾಸ ಇದ್ನಲ್ಲ, ಇಲ್ಲೇ ಒಪ್ಪತ್ತು ಬಿಡೋಣ ಅಂತ ಅಂದ್ಬಿಟ್ಟು ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಇನ್ನೂ ಒಂದು ದೇವಸ್ಥಾನಕ್ಕೆ ಹೋದೆವು ಮಾತಾಡಿಕೊಂಡು, ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲೇ ಐವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಅರ್ಧ ಗಂಟೆಲಿ ದರ್ಶನ ಮಾಡ್ಕೊಂಡು ಈಚೆಗೆ ಬಂದು. ಅಷ್ಟೇನು ರಿಸ್ಕ್ ಅಂತ ಅನ್ನಿಸ್ಲಿಲ್ಲ ಇಲ್ಲಿ. ಅಂದರೆ ಕ್ಯೂನಲ್ಲಿ ಹೋಗಿದ್ರೆ ತುಂಬಾ ಲೇಟಾಗೋದು. ನಾವು ಸದ್ಯಕ್ಕೆ ಈ ಥರ ಹೊರ್ಟೋಗ್ಬಿಟ್ಟು ಬೇಗ ದರ್ಶನ ಆಯಿತು.
ಇವತ್ತಿನ ದಿನ ಶಿವನ ದೇವಸ್ಥಾನದಲ್ಲಂತೂ ತುಂಬಾ ರಶ್ಶು ಫ್ರೆಂಡ್ಸ್ ಮಾತ್ರ. ಆನಂತರ ಬರಬೇಕಾದ್ರೆ ಹೊಳೆ ಆಂಜನೇಯನ ದೇವಸ್ಥಾನ ಅದೇ ರೋಡಲ್ಲಿ ಬಂದ್ವಲ್ಲ, ಅಲ್ಲೂ ಒಂದು ನಮಸ್ಕಾರ ಹಾಕ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ನಾನೇ ಹಿಂಸೆ ಕೊಟ್ಟು ಕರ್ಕೊಂಡು ಹೋದೆ. ಅವರು ಬೈತಾಯಿದ್ರು, ನಾನು ಅಂಗಡಿಗೆ ಹೋಗಬೇಕು ಬಾ ಅಂತ ಅಂದ್ಬಿಟ್ಟು. ಒಂದು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದು, ಆನಂತರ ಮನೆಗೆ ಬಂದು ನಾಲ್ಕೂವರೆಗೆ ಮನೆಗೆ ಬಂದು. ಇಷ್ಟು ನನ್ನ ಇವತ್ತಿನ ಸೋಮವಾರದ ದಿನಚರಿ. Thank you for watching. ಹೇಗಿತ್ತು ಅಂತ ಹೇಳಿ.